ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ನೀವು ಬಳೆ ಪದ್ಮಾವತಿ ದೇವಸ್ಥಾನ ವೀಕ್ಷಣೆ ಮಾಡಿದ್ದೀರಿ. ನಾವೀಗ ಹೇಳಿ ಹಾಗೆ ಹೇಳಿದಂತೆ, ಹಿಂದಿನ ಎಪಿಸೋಡಲ್ಲಿ ಹೇಳಿದಂತೆ ನಾವು ಜೋಗ ಸಿಗಂದೂರು ಇಕ್ಕೇರಿ ವಾರದಲ್ಲೇ ತೋರಿಸ್ತೀವಿ ಅಂತ ಹೇಳಿದ್ದೀವಿ. ಈಗ ತೋರಿಸ್ತೀವಿ ನೋಡಿ. ಬಳೆ ಪದ್ಮಾವತಿ ದೇವಸ್ಥಾನದಿಂದ ಸುಮಾರು ಮೂವತ್ತೆಂಟು ಕಿಲೋಮೀಟರ್ ಜೋಗ್ ಫಾಲ್ಸ್ ಆಗುತ್ತೆ. ಈಗ ಹೋಗೋಣ ಬನ್ನಿ. ಜೋಗದಲ್ಲಿ ನಮ್ಮ ಸಂಬಂಧಿಕರ ಮನೆ. ಇಲ್ಲಿ ಅವರು ನಮ್ಮ ಸಂಬಂಧಿಕರು ಇಂಜಿನಿಯರ್ ಆಗಿದ್ದರು. ಅವರು ಈ ಮನೆಯಲ್ಲಿ ವಾಸವಾಗಿದ್ದರು. ಈ ಮನೆಯ ವಿಡಿಯೋವನ್ನು ಸ್ವಲ್ಪ ನಾವು ಚಿತ್ರೀಕರಿಸಿದ್ದೇವೆ, ನೋಡೋಣ ಬನ್ನಿ. ಅವರು ಈ ಮನೆಯಲ್ಲಿ ಆಳಿ ಬಾಳಿ ಇದ್ದು ಹೋಗಿರ್ತಕ್ಕಂಥ ನೆನಪುಗಳನ್ನು ಮಾಡಿಕೊಂಡು ಅವರು ಒಂದು ವಿಡಿಯೋ, ತುಣುಕು ವಿಡಿಯೋವನ್ನು ಇಲ್ಲಿ ಅವರು ವಿಡಿಯೋ ಮಾಡಿಸ್ಕೊತಾ ಇದ್ದಾರೆ. ಬನ್ನಿ ಮುಂದೆ ಹೋಗೋಣ. ಮನೆಯ ಮುಂದಿನ ಹೊರಾಂಗಣ ಚಿತ್ರ. ಬನ್ನಿ ಮುಂದೆ ಹೋಗೋಣ. ಈಗ ನಾವು ಮುಂದೆ ನೇರವಾಗಿ ಜೋಗ್ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಹೋಗೋಣ ಬನ್ನಿ. ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದಂತೆ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡೆ, ಸಾಯದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡೆ ಅಂತ ಹೇಳಿದ್ದಾರೆ. ಅದೇ ಹಾಡು ಬಿತ್ತರಿಸಿದ್ದೀವಿ, ವೀಕ್ಷಿಸಿ.
ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗ ಗುಂಡಿ.
ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗೊಂಡಿ. ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗ ಗುಂಡಿ.
ವೀಕ್ಷಕರೇ, ಮುಂದಿನ ಪಯಣ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ. ನಾವು ಚೌಡೇಶ್ವರಿ ದೇವಸ್ಥಾನಕ್ಕೆ ಲಾಂಚಲ್ಲೇ ಹೋಗಬೇಕು. ಹಾಗಾಗಿ ನಮ್ಮ ವಾಹನವನ್ನು ಪಾರ್ಕಿಂಗ್ ಸ್ಥಳಕ್ಕೆ ನಾವು ಬಿಟ್ಬಿಟ್ಟು ನಾವು ಲಾಂಚಲ್ಲಿ ಹತ್ಕೊಂಡು ಹೋಗ್ತಿದ್ದೀವಿ. ಈಗ ಹೋಗೋಣ ಬನ್ನಿ. ಭಕ್ತರು, ಸಂಬಂಧಿಕರು ದೇವಿಯ ದರ್ಶನವನ್ನು ಮಾಡಲು ಲಾಂಚಿಗೆ ತೆರಳ್ತಾ ಇದ್ದಾರೆ. ಬನ್ನಿ, ಮುಂದೆ ಹೋಗೋಣ. ವೀಕ್ಷಕರೇ, ದೃಶ್ಯದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ ಬ್ರಿಡ್ಜು, ಬ್ರಿಡ್ಜಿನ ಕಾಮಗಾರಿ ಮತ್ತು ಈ ಥರ ಏನು ಕಟ್ಟಡ ಕಾಮಗಾರಿ ಇವನ್ನೆಲ್ಲ ನೋಡ್ತಾ ಇದ್ದೀರಲ್ಲ. ಈಗ ನಿಮಗೆ ಈ ಲಾಂಚ್ ಬದಲಿ ಬ್ರಿಡ್ಜನ್ನು ತಯಾರಿಸ್ತಿದ್ದಾರೆ, ಅದು ಇಲ್ಲಿ ವಿಶೇಷತೆ ಆಗಿದೆ. ಇದನ್ನು ನೋಡೋಕ್ಕೆ ಒಂಥರ ಭಾಳ ಸುಂದರವಾಗಿದೆ. ಈ ದೃಶ್ಯ ಮುಂದೆ ನೋಡ್ತಾ ಹೋಗಿ. ನಾವು ಸಿಗಂದೂರೇಶ್ವರಿ ದರ್ಶನ ಮಾಡಲು ಹೋದಾಗ ನೀರು ಬಹಳ ಕಡಿಮೆ ಇತ್ತು. ಹಾಗಾಗಿ ನಿಮಗೆ ಬರೇ ಭೂಮಿ ಸ್ವಲ್ಪ ಕಾಣ್ತಾ ಇದೆ, ನೀರು ಕಾಣ್ತಲ್ಲ ವೀಕ್ಷಕರೇ. ಮುಂದೆ ಲಾಂಚಲ್ಲಿ ನೀರು ಕಾಣುತ್ತೆ ನೋಡಿ. ದೇವಿಯ ದರ್ಶನಕ್ಕೆ ಹೋಗಲು ಸೇತುವೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ನಿರ್ಮಾಣ ಕಟ್ಟಡ ಒಂದು ಶೂಟಿಂಗ್ ಮಾಡಿದ್ದೀವಿ ನೋಡಿ ವೀಕ್ಷಕರೇ.
ಈ ಪ್ರಕೃತಿ ಸೌಂದರ್ಯವನ್ನು ಸವಿಯಲು ಕಣ್ಣೆರಡು ಸಾಲವು. ನೋಡಿ ವೀಕ್ಷಕರೇ, ಎಂತಹ ಸೌಂದರ್ಯವಿದು, ವೀಕ್ಷಿಸಿ ಒಮ್ಮೆ. ನಮ್ಮ ಧರ್ಮಪತ್ನಿಯೊಂದಿಗೆ ಸೆಲ್ಫಿ ವಿಡಿಯೋ. ಬನ್ನಿ ಮುಂದೆ ಹೋಗೋಣ. ನಮ್ಮ ಸಂಬಂಧಿಕರು, ಮಗ ಮತ್ತು ನಮ್ಮ ಅತ್ತಿಗೆಯವರು ಎಲ್ಲರೂ ಸಹ ಸಹಾಯದಿಂದ ನಾವು ಸಿಗಂದೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಮುಂದೆ ಹೋಗೋಣ. ಈಗ ನಾವು ಲಾಂಚ್ ಇಳಿದು ಜೀಪ್ಗಳನ್ನು ಹತ್ತಬೇಕಾಗಿ ಪರಿಸ್ಥಿತಿ ಬಂದಿದೆ. ಈಗ ನಾವು ಜೀಪಲ್ಲಿ ತೆರಳಿ ದೇವಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಮುಂದೆ ಹೋಗೋಣ.
ವೀಕ್ಷಕರೇ, ದೇವಸ್ಥಾನ ಬಂತು. ದೇವಸ್ಥಾನದ ಒಳಗೆ ಹೋಗಿಬಿಟ್ಟು ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ದೇವಿ ದರ್ಶನ ಮಾಡಬೇಕು. ಈಗ ಸಮಯ ಮೂರು ಮೂವತ್ತು ಸಮಯ ಆಗಿತ್ತು. ಆದರೂ ಕೂಡ ಅಲ್ಲಿ ಸ್ವಲ್ಪ ನಾಲ್ಕು ಗಂಟೆ ಮೇಲೆ ದರ್ಶನ ಆಗುತ್ತೆ ಅಂದರು. ಹಾಗಾಗಿ ನಾವು ವೆಯ್ಟ್ ಮಾಡ್ಕೊತ ಕೂತ್ಕೊಂಡಿದ್ವಿ. ಬನ್ನಿ ಮುಂದೆ ಹೋಗೋಣ. ನಾವು ದೇವಸ್ಥಾನದಲ್ಲಿ ಬಂದು ಕ್ಯೂ ನಿಂತ್ಕೊಂಡಿದ್ದೀವಿ. ಹಾಗೂ ಇಲ್ಲಿ ಬಸವಣ್ಣ ಏನೋ ಒಂದು ಶೆಡ್ ಮಾಡಿ ಅಲ್ಲಿ ಮಾಡಿ ಇಟ್ಟಿದ್ದಾರೆ. ಗೋಮಾತೆ ಇರಬೇಕಾದ್ರೆ ಗೋಮಾತೆಯನ್ನು ದರ್ಶನ ಮಾಡ್ಕೊಂಡ್ವಿ. ಹಾಗೆಯೇ ದೇವಿ ದರ್ಶನಕ್ಕೆ ವಿಡಿಯೋ ಬಿಡಲ್ಲ, ಹಾಗಾಗಿ ನಾವು ನಿಮಗೆ ದೇವಿ ದರ್ಶನ ಫೋಟೋ ಮೂಲಕ ತೋರಿಸ್ತೀವಿ. ಈಗ ಬನ್ನಿ ದೇವಿಯ ದರ್ಶನವನ್ನು ಮಾಡೋಣ. ನಮೋ ನಮೋ ಚೌಡೇಶ್ವರಿ. ನಾವು ದೇವಿಯ ದರ್ಶನವನ್ನು ಮಾಡಿಕೊಂಡು ಮತ್ತೆ ನಾವು ಲಾಂಚ್ಗೆ ಹೋಗಬೇಕು ಹೋಗಬೇಕು. ಹಾಗಾಗಿ ಜೀಪನ್ನು ಎತ್ತುಕೊಂಡು ಲಾಂಚ್ ತೀರದಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಮತ್ತೆ ಲಾಂಚಲ್ಲಿ ಸ್ವಲ್ಪ ದೃಶ್ಯವನ್ನು ವೀಕ್ಷಿಸೋಣ.
ವೀಕ್ಷಕರೇ, ಅಘೋರೇಶ್ವರ ಟೆಂಪಲ್ ಹುಕ್ಕೇರಿ ನೋಡೋಣ ಬನ್ನಿ. ಬಹಳ ಅದ್ಭುತವಾದ ದೇವಸ್ಥಾನ, ಒಮ್ಮೆ ವೀಕ್ಷಿಸಿ ಬನ್ನಿ. ಮುಂದಿನ ಎಪಿಸೋಡಿಗೆ ಹೋಗೋಣ.